ಪಿಡಿಒಗಳ ತಪ್ಪಿತಸ್ಥರ ವಿರುದ್ಧ ತನಿಖೆ ನಡೆಯಲಿ: ರಾಜಣ್ಣ. ದೇವರೆಡ್ಡಿ ಗ್ರಾಮ ಪಂಚಾಯಿತಿಯ 2021 ರಿಂದ ಇಲ್ಲಿಯವರೆಗೂ ಪಿಡಿಒಗಳಾದ ಮೋಹನ್ ಸ್ವಾನ್, ಪಾಲಯ್ಯ, ವೇದವಾಸುಲು ಸೇರಿದಂತೆ ಮೂರು ಜನ ಪಿಡಿಒಗಳು ಸಸ್ಪೆಂಡ್ ಆಗಿದ್ದಾರೆ ಹೊರತು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಯಾಗಿಲ್ಲ ಎಂದು ಗ್ರಾಮ ಪಂಚಾಯಿತಿಯ ಸದಸ್ಯ ರಾಜಣ್ಣ ಹೇಳಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ದೇವರೆಡ್ಡಿ ಹಳ್ಳಿಯ ಸದಸ್ಯರು ಸೇರಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಹಿಂದೆ ಬಂದು ಹೋಗಿರುವ ಪಿಡಿಒಗಳು ಹಗರಣ ಮಾಡಿ ಸಸ್ಪೆಂಡ್ ಆಗಿದ್ದಾರೆ. ತದನಂತರ ಬಂದ ಪಿಡಿಒ ವೇದವಾಸುಲು ಯಾವುದೇ ರೀತಿಯ ಹಗರಣ ಮಾಡಿಲ್ಲ. ಆದರೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ಹಳ್ಳಿಗಳಿಗೆ ಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ರಸ್ತೆ ದುರಸ್ತಿ, ಇನ್ನೂ ಹಲವಾರು ಕೆಲಸಗಳನ್ನ ಮುಂಚೂಣಿಯಲ್ಲಿ ಇಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ಬರುವ ಮೂಲಭೂತ ಸೌಕರ್ಯದ ಕೊರತೆಯಿಂದಾಗಿ ಗ್ರಾಮಸ್ಥರು ನೊಂದುಕೊಂಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈಗಿರುವ ಪಿಡಿಒ ಹಣ ವರ್ಗಾವಣೆಯಲ್ಲಿ ಭಾಗಿಯಾಗಿಲ್ಲ. ಭಾಗಿಯಾದಲ್ಲಿ ಹಿಂದೆ ಬಂದಿರುವ ಪಿಡಿಒಗಳಿಂದ ಹಿಡಿದು ಇಲ್ಲಿಯವರೆಗೂ ತನಿಖೆ ಆಗಲಿ ಹಾಗೂ ಈಗಿರುವ ಪಿಡಿಒ ತನಿಖೆ ನಡೆಯಲಿ, ಯಾರು ತಪ್ಪಿತಸ್ಥರೋ ಅವರ ಮೇಲೆ ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಳಲಿ. ಇವರುಗಳ ಮಧ್ಯೆ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದೆ ಎಂದು ಹೇಳಬಹುದು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯ ನಾಗರಾಜ, ಸದಸ್ಯರ ರಾಜಣ್ಣ, ಕಿತ್ತಯ್ಯ, ರಾಮಣ್ಣ, ಬಸವರಾಜ್ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಹಾಂ,
ನಾನು ಮಾಜಿ ದೇವರಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಪತ್ರಕರ್ತ ಮಿತ್ರರು.
ಮಾಜಿ ಅಧ್ಯಕ್ಷ.
ಸ್ವಲ್ಪ ಜೋರಾಗಿ ಮಾತಾಡಿ.
ಯಾವ ಇಸ್ವಿಯಲ್ಲಿ ಆಗಿದ್ರಿ ನೀವು?
ನಾವು 17/2/2023 ಆವಾಗ.
23ರಲ್ಲಿ ಅಧ್ಯಕ್ಷರು.
ಹಾಂ, ಅಲ್ಲಿಂದ ನಾವು ಅಧ್ಯಕ್ಷರಾಗಿದ್ದೀವಿ.
ಹ್ಞೂ, ಓಕೆ, ಹೇಳಿ. ಹಾಂ, ಹೇಳಿ ಸರ್.
ಈಗ ಮೊನ್ನೆ ಬಂದು ಯಾವುದೋ ಒಂದು ನಮ್ಮ ಮೇಲೆ ಆರೋಪ ಮಾಡಿ ಹೋಗಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಸದಸ್ಯರುಗಳು.
ಹಾಂ,
ಇರಲಿ, ಅವ್ರು ಆರೋಪ ಮಾಡಿರೋದು ನಾವು ಸ್ವಾಗತ ಮಾಡ್ತೀವಿ, ಅದಕ್ಕೆ ನಮಗಿಲ್ಲ. ತನಿಖೆ ಆಗುತ್ತೆ. ಅದ್ರ ತನಿಖೆಯಲ್ಲಿ ಅದೇನಾಯಿತೋ ಎಲ್ಲ ದಾಖಲಾತಿಗಳಿದಾವೆ. ಅವ್ರು ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ನಾವು ಎಲ್ಲ ದಾಖಲೆಗಳು ಇಟ್ಕೊಂಡೆ ಯಾವುದೇ ಹಣನೂ ಡ್ರಾ ಮಾಡೋಕ್ಕಾಗೋದು, ಖರ್ಚು ಮಾಡೋಕ್ಕಾಗೋದು, ಯಾವುದೇ ಚೆಕ್ ಮೆಜರ್ಮೆಂಟ್ ಇಲ್ಲದೆ, ಯಾವುದೇ ಫೈಲ್ ಇಲ್ಲದೆ ಯಾವುದೇ ಹಣನೂ ಖರ್ಚು ಮಾಡೋಕ್ಕೆ ಬರೋದಿಲ್ಲ. ಬಂದ್ರೂ ಅದು ಏನಂತ ಎಲ್ಲ PDO ಅವತ್ತು ಆ ಮೀಟಿಂಗಿಗೆ ನಾನು ಹೋಗಿದ್ದಿಲ್ಲ, ವೈಯಕ್ತಿಕ ಕಾರಣಗಳಿಂದ ನಾನು ಹೋಗಿದ್ದಿಲ್ಲ. ಅದಕ್ಕೂ ಮುಂಚೆ ಮೀಟಿಂಗ್ ಹೋಗಿದ್ದೆ. ಅವತ್ತು EO ಸಾಹೇಬರು ಕೂಡ ಖುದ್ದು ನಮ್ಮ ಪಂಚಾಯತಿಗೆ ಭೇಟಿ ನೀಡಿದರು. ಅವತ್ತು ಅವರು ಕೂಡ ಬಂದಿದ್ದರು. ಕೇಳಿದರೆ ಅವತ್ತೇ ಕ್ಲಾರಿಫಿಕೇಷನ್ ಕೊಡ್ತಿದ್ವಿ. ಅದ್ರ ಬಗ್ಗೆ ಏನು ಬೇಕಾಗಿತ್ತು ಮಾಹಿತಿ ಬೇಕಾದ್ರೆ ಕೊಡಿಸ್ತಿದ್ವಿ ನಾವು PDO ಹತ್ರ. EO ಸಾಹೇಬರು ಸಮ್ಮುಖದಲ್ಲೇ ಮೀಟಿಂಗ್ ನಡೆದಿದ್ದು, ಇದಕ್ಕಿಂತ ಮುಂಚೆ ಮೀಟಿಂಗ್ ಅವತ್ತು ನಾವು ಎಲ್ಲ ಹೋಗಿದ್ವಿ. ಆದರೆ ಅವ್ರು ಆರೋಪ ಮಾಡಿರೋದು ಅದೇನು ಮಾಡಿದಾರೋ, ಅವ್ರು ಏನು ದಾಖಲೆಗಳಿದಾವೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ನಮ್ಮ ಹತ್ರ ಇರೋದು ತನಿಖೆ ಆಗುತ್ತೆ, ಅದು ತನಿಖೆಯಲ್ಲಿ ಸ್ಪಷ್ಟತೆ ಸಿಗುತ್ತೆ. ತನಿಖಾ ತಂಡ ರಚನೆ ಮಾಡಿದ್ರಂತೆ EO ಸಾಹೇಬರು, ಅದು ತನಿಖೆ ಮಾಡಲಿ. ಅದು ತನಿಖೆ ಆದಮೇಲೆ ಅದು ಕಾನೂನು ರೀತಿ ಯಾರಾದ್ರು ಏನು ಕ್ರಮ ಆಗುತ್ತೋ ಅದು ಆಗುತ್ತೆ. ಅದು ನಾವು ಹೇಳ್ತಿರೋದ್ರಂದ್ರೆ ನಾವು ಒಂದು ಲೆಟ್ರನ್ನು ಕೊಟ್ಟಿದ್ದೀವಿ ಕೇಳಿ, ಈ ಒಂದು ವರ್ಷದ ಮುಂಚೆನೇ ಕೊಟ್ಟಿದ್ದೀವಿ. ಜಿಲ್ಲಾ ಪಂಚಾಯತ್ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಲೆಟ್ರ್ ವಿತ್ ಜೆರಾಕ್ಸ್ ಕಾಪಿನೂ ಕೊಟ್ಟಿದ್ದೀವಿ.
ಹೇಳಿ ಹೇಳಿ.
ಮತ್ತು ಈಗ ನಮ್ಮ ಸದಸ್ಯರು ಆರೋಪ ಮಾಡಿದಂಗೆ ಇದು ಕೂಡ ಗ್ರಾಮ ವಿಕಾಸ ಯೋಜನೆದು ಮತ್ತೆ ಒಂದು 5 ಲಕ್ಷ ನಿಧಿ ಒಂದಕ್ಕೆ ಯಾವುದೋ ಒಂದು ಕುಡಿಯೋ ನೀರಿಂದು ಬಂದಿತ್ತು, ಅದನ್ನು ಕನಕ ಪತ್ತಿನ ಸಹಕಾರ ಸಂಘ ಅಂತ ಅದಕ್ಕೂ ಹಾಕಿ ಡ್ರಾ ಮಾಡಿದ್ದಾರೆ. ಅದು ನಿಮಗೆ ಪಾಸ್ಬುಕ್ ಸಮೇತ ಕೊಡ್ತೀವಿ.